ವಿಶ್ವಗೀತಾ ಪರ್ಯಾಯ udupi ಶ್ರೀಕೃಷ್ಣ ಮಠ ಇದರ ಚತುರ್ಥ ಬಾರಿಗೆ ಪರ್ಯಾಯ ಪೀಠಾರೋಹಣ ಮಾಡಲಿರುವ udupi ಪುತ್ತಿಗೆ ಮಠಾಧೀಶರಾದ 1008 ಶ್ರೀ ಡಾಕ್ಟರ್ ಸುಗುಣೇಂದ್ರ ತೀರ್ಥ ಶ್ರೀಪಾದರು ಮತ್ತು ಶ್ರೀ ಸುಶೀಂದ್ರ ತೀರ್ಥ ಶ್ರೀಪಾದರಿಗೆ ಪುತ್ತೂರಿನಲ್ಲಿ ಪೌರ ಸನ್ಮಾನ ಕಾರ್ಯಕ್ರಮ ಜನವರಿ 4ರಂದು puttur ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ನಟರಾಜ ವೇದಿಕೆಯಲ್ಲಿ ನಡೆಯಲಿದೆ. ಅದೇ ರೀತಿ ಶ್ರೀಗಳ ಸಂಕಲ್ಪದಂತೆ ಆತ್ಮೋದ್ಧಾರ ಮತ್ತು ಲೋಕ ಕಲ್ಯಾಣಾರ್ಥ ಕೋಟಿ ಗೀತಾ ಲೇಖನ ಯಜ್ಞ ದೀಕ್ಷೆ ಕಾರ್ಯಕ್ರಮ ನಡೆಯಲಿದೆ ಎಂದು ಪೌರ ಸನ್ಮಾನ ಸಮಿತಿಯ ಅಧ್ಯಕ್ಷ ಬಲರಾಮ್ ಆಚಾರ್ಯ ಮತ್ತು ಸಮಿತಿಯ ಗೌರವಾಧ್ಯಕ್ಷ ಕೆ ಸೀತಾರಾಮ ರೈ ಸವಣೂರು ಹೇಳಿದ್ದಾರೆ. ಜಪಾನಿನಲ್ಲಿ ನಿನ್ನೆ ನಡೆದ ಭೂಕಂಪದ ಪರಿಣಾಮವಾಗಿ ಅಪ್ಪಳಿಸಿದ ಸುನಾಮಿ ಅಲೆಗಳಿಗೆ ಸತ್ತವರ ಸಂಖ್ಯೆಯು 43ಕ್ಕೆ ಏರಿದೆ. 24 ಗಂಟೆಯಲ್ಲಿ 155 ಬಾರಿ ಭೂಮಿ ನಡುಗಿ ಜನರನ್ನು ನಡುಗಿಸಿದ್ದಾಗಿ ವರದಿಯಾಗಿದೆ. ಇಂದು ಸುನಾಮಿ ಅಬ್ಬರ ಕಡಿಮೆಯಾಗಿದೆ. ಸುನಾಮಿ ಎಚ್ಚರದ ಅರಿವು ಕರೆ ಹಿಂಪಡೆಯಲಾಗಿದೆ. ಇದರ ನಡುವೆಯೇ 1 ಲಕ್ಷಕ್ಕೂ ಹೆಚ್ಚು ಜನರನ್ನು ಸ್ಥಳಾಂತರ ಮಾಡಲಾಗಿದೆ. ಆದರೆ ಅಪಾರ ಹಾನಿ ಸಂಭವಿಸಿದೆ. ರಸ್ತೆಯಿಂದ ಹಿಡಿದು ಎಲ್ಲವನ್ನೂ ಮತ್ತೆ ಸುಸ್ಥಿತಿಗೆ ತರುವ ಕೆಲಸ ಭರದಿಂದ ಸಾಗಿದೆ. ಇಶಿಕಾದ ಪ್ರದೇಶವು ತುಂಬಾ ಹಾನಿಗೊಳಗಾಗಿದ್ದು ಯುದ್ಧದ ದಾಳಿಯಲ್ಲಿ ಉರುಳಿದ ನೆಲೆಯಂತಿದೆ. ಮಂಜನಾಡಿ ಕೇಂದ್ರ ಜುಮಾ ಮಸೀದಿಯ ಸಮೀಪ ಅಂತ್ಯವಿಶ್ರಮ ಹೊಂದಿರುವ ಹಸ್ರತ್ ಅಸೈದ್ ಇಸ್ಮಾಯಿಲ್ ಅಲ್ ಬುಖಾರಿ ಅವರ ಹೆಸರಿನಲ್ಲಿ ನಡೆಯುತ್ತಿರುವ ಉರುಸ್ ಸಮಾರಂಭದ ಪ್ರಯುಕ್ತ ಸೌಹಾರ್ದ ಸಭೆ ನಡೆಯಿತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಕರ್ನಾಟಕ ವಿಧಾನಸಭಾ ಅಧ್ಯಕ್ಷ ಯುಟಿ ಖಾದರ್ ಅವರು, ಧರ್ಮ ಎಂದರೆ ಎಲ್ಲರನ್ನೂ ಒಗ್ಗೂಡಿಸಬೇಕೇ ಹೊರತು ಅದು ದೂರಗೊಳಿಸಬಾರದು. ಧಾರ್ಮಿಕ ಲೌಕಿಕ ಶಿಕ್ಷಣದ ಮೂಲಕ ಶಾಂತಿ, ಸಾಮರಸ್ಯ, ಸದೃಢ ರಾಷ್ಟ್ರ ನಿರ್ಮಾಣಕ್ಕೆ ನಾವೆಲ್ಲರೂ ಪಣ ತೊಡಬೇಕು ಎಂದರು. ಕಾರ್ಯಕ್ರಮದಲ್ಲಿ ullala ಬ್ಲಾಕ್ ಕಾಂಗ್ರೆಸ್ನ ಮುಖಂಡ ಸದಾಶಿವ ಉಳ್ಳಾಲ್, ಉದ್ಯಮಿ ಜುಬೈರ್ ಮೈಸೂರು, ಉದ್ಯಮಿ ಸೋಯಿಬ್ ಪಠಾಣ್, ಮುಖಂಡರಾದ ಹೈದರ್ ಪರ್ತಿಪ್ಪಾಡಿ, ಪ್ರಕಾಶ್ ಕುಂಪಲ, ಲತೀಶ್ ಕುಂದಾಪುರ, ಜಗನ್ನಾಥ್ ರೈ ಮಂಜನಾಡಿ, ಮಂಜು ಮೈಸೂರು, ಎನ್ಎಸ್ ಕರೀಂ ಮೊದಲಾದವರು ಪಾಲ್ಗೊಂಡಿದ್ದರು. ಬ್ರಹ್ಮಾವರದ ಬಾರ್ಕೂರು ಕೂರಾಡಿ ಕುಂಟೂರು ಶ್ರೀ ವೀರಕಲ್ಕುಡ ದೇವಸ್ಥಾನದಲ್ಲಿ ವೇದಮೂರ್ತಿ ನಾಯರ್ ಬೆಟ್ಟು ರಮೇಶ್ ಭಟ್ ನೇತೃತ್ವದಲ್ಲಿ ಕಲಾಹೋಮ, ಕಲಶಾಭಿಷೇಕ ಸೇರಿದಂತೆ ನಾನಾ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ವಾರ್ಷಿಕ ಜಾತ್ರಾ ಮಹೋತ್ಸವ ನಡೆಯಿತು. ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಕೂರಾಡಿ ಬ್ರಹ್ಮಲಿಂಗೇಶ್ವರ ಯಕ್ಷಗಾನ ಮಂಡಳಿಯಿಂದ ಲವಕುಶ ಯಕ್ಷಗಾನ ಪ್ರದರ್ಶನ ನಡೆಯಿತು. ಬಳಿಕ ಮಹಾಮಂಗಳಾರತಿ, ಕಲ್ಕುಡ ದೈವದ ದರ್ಶನ, ಗೆಂಡ ಸೇವೆ, ಬಳಿಕ ಅನ್ನ ಸಂತರ್ಪಣೆ ನಡೆಯಿತು.
ಬ್ರಹ್ಮಾವರ ತಾಲೂಕು ಆಡಳಿತ ಮತ್ತು ವಿಶ್ವಕರ್ಮ ಸಮಾಜದ ಸಂಘ ಸಂಸ್ಥೆಗಳ ಸಹಭಾಗಿತ್ವದಲ್ಲಿ ಬ್ರಹ್ಮಾವರ ತಾಲೂಕು ಆಡಳಿತ ಸೌಧದಲ್ಲಿ ವಿಶ್ವಕರ್ಮ ಅಮರಶಿಲ್ಪಿ ಜಕಣಾಚಾರ್ಯ ಜಯಂತಿ ಆಚರಣೆ ನಡೆಯಿತು. ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸಿದ ಮುರುಡೇಶ್ವರ RN Shetty ಪಾಲಿಟೆಕ್ನಿಕ್ನ ಉಪನ್ಯಾಸಕ ಚೇಂಪಿ ದಿನೇಶ್ ಆಚಾರ್ಯ ಮಾತನಾಡಿ, ಸ್ಥಾಪತ್ಯ ವೇದದಲ್ಲಿ ಶಿಲ್ಪ ಮತ್ತು ಶಿಲ್ಪಿ ಅಂದರೆ ತಪಸ್ಸಿನಿಂದ ಲೋಕ ಕಲ್ಯಾಣ ಬಯಸುವವರು, ದೇವರನ್ನೇ ರಚಿಸುವ ಶಿಲ್ಪಿ, ಪೂಜೆ ಮಾಡುವ ಮತ್ತು ಹೆಸರನ್ನು ಬಯಸದವ, ಸಹಸ್ರಕೋಟಿ ವಿಪ್ರರಿಗೆ ಓರ್ವ ಶಿಲ್ಪಿ ಸಮಾನ. ಅಮರಶಿಲ್ಪಿ ಜಕಣಾಚಾರ್ಯರು ಅದೇ ಸಾಲಿಗೆ ಸೇರಿದವರು ಎಂದರು. ಬ್ರಹ್ಮಾವರ ತಾಲೂಕು ತಹಶೀಲ್ದಾರ್ ಶ್ರೀಕಾಂತ್ ಎಸ್ ಹೆಗ್ಡೆ, ಬ್ರಹ್ಮಾವರ ವಿಶ್ವಕರ್ಮ ಯುವ ಸಂಘಟನೆಯ ಅಧ್ಯಕ್ಷ ಸುಬ್ರಹ್ಮಣ್ಯ ಆಚಾರ್ಯ, ಬಾರ್ಕೂರು ಕಾಳಿಕಾಂಬ ಯುವಕ ಸೇವಾದಳದ ಅಧ್ಯಕ್ಷ ಗಂಗಾಧರ ಆಚಾರ್ಯ, ಪತ್ರಕರ್ತ ಬಂಡಿಮಠ ಶಿವರಾಮ ಆಚಾರ್ಯ ಉಪಸ್ಥಿತರಿದ್ದರು. ಕರಾವಳಿಯ ಬಡಗುತಿಟ್ಟಿನ ಯಕ್ಷಗಾನದಲ್ಲಿ ಕಲಾವಿದರನ್ನು ಕುಣಿಸುವ ಮದ್ದಳೆ ವಾದನಕ್ಕೆ ಯುವತಿಯೊಬ್ಬಳು ಪ್ರವೇಶ ಪಡೆಯುವ ಸಿದ್ಧತೆಯಲ್ಲಿದ್ದಾಳೆ. ಯಕ್ಷಗಾನ ಕಲೆಯಲ್ಲಿ ಮಹಿಳೆಯರು ಕಲಾವಿದರಾಗಿ ಭಾಗವತಿಕೆ ಚಂಡೆಯಲ್ಲಿ ಇದ್ದರೂ ಮದ್ದಳೆ ವಾದಕರು ತೀರಾ ವಿರಳ. ಯಕ್ಷಗಾನ ಕಲೆಯ ಸವ್ಯಸಾಚಿ ಬ್ರಹ್ಮಾವರ ಬಳಿಯ ಚೇರ್ಕಾಡಿಯ ಮಂಜುನಾಥ ಪ್ರಭು ಅವರು 32 ವರ್ಷದಿಂದ ಹವ್ಯಾಸಿಯಾಗಿ ಕಲಾಶ್ರೀ ಬಾಲಕಿಯರ ಯಕ್ಷಗಾನ ಮೇಳವನ್ನು ರಚಿಸಿ ತರಬೇತಿ ನೀಡಿ ನಾಡಿನಾದ್ಯಂತ ಪುರಾಣ ಪ್ರಸಿದ್ಧ ಯಕ್ಷಗಾನವನ್ನು ಸಾಂಪ್ರದಾಯಿಕವಾಗಿ ಪರಿಚಯಿಸಿ ಸಹಸ್ರಾರು ಕಲಾವಿದರನ್ನು ಯಕ್ಷಕಲೆಗೆ ನೀಡಿದವರು. ಇವರ ತಂಡದಲ್ಲಿ ಪ್ರದರ್ಶನ ಕಾಣುವ ಶ್ರೀಕೃಷ್ಣ ಪಾರಿಜಾತ ಪ್ರಸಂಗವು 1334 ಪ್ರದರ್ಶನ ಕಂಡಿದ್ದು, ಚೇರ್ಕಾಡಿಯ ರವೀಂದ್ರ ಆಚಾರ್ಯ ಮತ್ತು ಶೋಭಾ ಆಚಾರ್ಯ ಅವರ ಮಗಳು ಇಂಜಿನಿಯರಿಂಗ್ ವಿದ್ಯಾರ್ಥಿನಿ ಶ್ರೀನಿಧಿ ಆಚಾರ್ಯ ಯಕ್ಷಗಾನದ ಹೆಜ್ಜೆ ಮಾತುಗಾರಿಕೆಯಲ್ಲಿ ಪ್ರಸಂಗಕ್ಕೆ ತಂಡದ ಮುಖ್ಯ ಪಾತ್ರಧಾರಿ. ಇವಳು ಇದೀಗ ಅತಿ ಸವಾಲಿನ ಮದ್ದಳೆ ವಾದನವನ್ನು ರಜಾದಿನದಲ್ಲಿ ತರಬೇತಿ ಪಡೆಯುತ್ತಿದ್ದು, ಪ್ರಭುಗಳ ತಾಳಕ್ಕೆ ಮದ್ದಳೆಯಲ್ಲಿ ನಾದವನ್ನು ಹೊರಹೊಮ್ಮಿಸುತ್ತಿದ್ದು, ಬಡಗುತಿಟ್ಟಿನಲ್ಲಿ ಹವ್ಯಾಸಿ ಕಲಾವಿದೆಯಾಗಿ ರೂಪುಗೊಳ್ಳಲಿದ್ದಾಳೆ. ಕಾರು ಹಾಗೂ ದ್ವಿಚಕ್ರ ವಾಹನಗಳಲ್ಲಿ ಸುಮಾರು 7ರಿಂದ 10 ಮಂದಿಯ ತಂಡವು ಅಪಾಯಕಾರಿ ರೀತಿಯಲ್ಲಿ ವಾಹನ ಚಲಾಯಿಸಿ ಬಂದು ರಸ್ತೆಯ ಮಧ್ಯದಲ್ಲಿ ವಾಹನಗಳನ್ನು ನಿಲ್ಲಿಸಿ ಸಾರ್ವಜನಿಕರಿಗೆ ತೊಂದರೆ ಕೊಡುತ್ತಿದ್ದ ಘಟನೆ ಮಣಿಪಾಲ ಸಿಂಡಿಕೇಟ್ ಸರ್ಕಲ್ ಮತ್ತು ಕಾಯಿನ್ ಸರ್ಕಲ್ನ ನಡುವಿನ ವಿಎಸ್ ಆಚಾರ್ಯ ರಸ್ತೆಯಲ್ಲಿ ಡಿಸೆಂಬರ್ 31ರ ಮಧ್ಯರಾತ್ರಿ ನಡೆದಿದ್ದು, ಆರೋಪಿಗಳ ವಿರುದ್ಧ ಮಣಿಪಾಲ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.